ನಮ್ಮ ಚಿಕ್ಕಬಳ್ಳಾಪುರದ ಎದಿಗೆ ತಾನೆ ಸೆಕೆಂಡ್ ಪಿ ಯು ಸಿ ಪರೀಕ್ಷೆಯನ್ನು ಮುಗಿಸ್ಕೊಂಡು ಸಿ ಇ ಟಿ ಮತ್ತು ನೀಟ್ ತರಬೇತಿ ಉಚಿತ ತರಬೇತಿ ಒಂದು ಶಿಬಿರಕ್ಕೆ ಕಾರ್ಯಾಗಾರವನ್ನು ಇಲ್ಲಿ ಹಮ್ಮಿಕೊಂಡಿದ್ದು ಈ ಒಂದು ಮುನ್ಸಿಪಲ್ ಕಾಲೇಜಿನ ಪ್ರಾಂಶುಪಾಲರು ಇಲ್ಲಿ ಸ್ಥಳಾವಕಾಶವನ್ನು ಪರೀಕ್ಷೆಗಳು ಇಷ್ಟೊಂದೆಲ್ಲ ನಡೀತಾ ಇದ್ರೂ ಇಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಾರೆ ಇದರ ಒಂದು ಸಬ್ ಸದುಪಯೋಗವನ್ನು ಎಲ್ಲ ಮಕ್ಕಳು ಪಡ್ಕೊಳ್ಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಇದನ್ನು ಇಂಥ ಒಂದು ಅವಕಾಶ ಸಿಗೋದಿಲ್ಲ ಸಿಕ್ಕಿರ್ತಕ್ಕಂಥ ಅವಕಾಶನ ಮಕ್ಕಳು ಪಡ್ಕೊಳ್ಬೇಕು ನೀವು ಹೊರಗಡೆ ಹೋತಂದರೆ ಲಕ್ಷಾಂತರ ರೂಪಾಯಿ ಕೊಟ್ಟರೆ ನಮಗೆ ಸಿ ಟಿ ಮತ್ತು ನೀಟ್ ತರಬೇತಿ ಇವತ್ತು ಸಿಗ್ತಾಯಿಲ್ಲ ಅದನ್ನ ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ಯುವಕರಿಗೂ ಪಿ ಯು ಸಿ ಆಗಿರ್ತಕ್ಕಂಥ ಮಕ್ಕಳಿಗೆ ನಮ್ಮ ಪ್ರದೀಪ್ ಈಶ್ವರವ್ರು ಕಲ್ಪಿಸ್ಕೊಟ್ಟಿದ್ದಾರೆ ಅವರಿಗೆ ನಾವು ಚಿಕ್ಕಬಳ್ಳಾಪುರ ಜನತೆ ನಾವೆಲ್ಲರೂ ಅವ್ರಿಗೆ ಅಭಾರಿಯಾಗಿರ್ತೇವೆ ಆಗಿರ್ತೇವೆ ಇದನ್ನು ಸದುಪಯೋಗ ಪಡ್ಕೊಡಿ ಅಂತ ನಾನು ಅವರಿಗೆ ಮನಸ್ಫೂರ್ತಿ ಕೇಳ್ಕೊಳ್ತೀನಿ ಇಪ್ಪತ್ತು ದಿನಗಳ ಕಾಲ ಈ ಒಂದು ತರಬೇತಿ ಕಾರ್ಯಾಗಾರ ನಡೀತಾ ಇದೆ ಅದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅದಾದ ನಂತರ ಹಬ್ಬದ ದಿನನೂ ಈ ಒಂದು ಕಾರ್ಯಕ್ರಮವನ್ನು ಯುಗಾದಿ ಹಬ್ಬದಿನೂ ಕೋಚಿಂಗ್ ಕ್ಲಾಸಸ್ ನಡೆಯುತ್ತೆ ಭಾನುವಾರ ಸಮೇತ ಕ್ಲಾಸಸ್ ನಡೆಯುತ್ತೆ ಸರ್ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್ ಸರ್ ಅವರಿಗೆ ಬಡವರ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ ಅವರ ಬಡತನ ಅನುಭವಗಳೇ ಇದಕ್ಕೆಲ್ಲ ಸಾಕ್ಷಿ ಯಾರು ಬಡವರಿದ್ದಾರೋ ಲಕ್ಷಾಂತರ ರೂಪಾಯಿಗಳನ್ನ ಕಟ್ಟಿ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಹೋಗಿ ಎಜುಕೇಶನ್ ನ ಪಡ್ಕೊಳ್ಳೋದು ಇವತ್ತಿನ ದಿವಸ ಅಸಾಧ್ಯವಾದಂತಹ ಸಂಗತಿ ಅಂಥದನ್ನು ಮನಗಂಡಂತಹ ಶಾಸಕರು ನಾವು ಲೆಕ್ಚರರ್ಸ್ ಆಗಿ ಭಾಳ ಇದ್ದೀವಿ ಎಲ್ಲ ಕಡೆ ಫೀಸಸ್ ಕೂಡ ನೋಡ್ತಾ ಇದ್ದೀವಿ ಬಟ್ ಟಿ ನೀಟ್ ಅನ್ನೋದು ಫ್ರೀ ಅಂತ ನಾವೆಲ್ಲೂ ಕೇಳೇ ಇಲ್ಲ ಎಲ್ಲೂ ನೋಡೂ ಇಲ್ಲ ಯಾಕೆಂತಂದರೆ ಅದರ ಖರ್ಚು ವೆಚ್ಚಗಳು ಅನ್ನೋದು ಅಷ್ಟು ದೊಡ್ಡ ಮಟ್ಟಿಗೆ ಇರುತ್ತೆ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳಿ ಸೊ ಸುದೀರ್ಘವಾಗಿ ಒಂದು ಒನ್ ಮಂತ್ಗಳ ಕಾಲ ಭಾನುವಾರಗಳ ಸಮೇತ ಹಬ್ಬಗಳು ಹರಿದಿನಗಳ ಸಮೇತ ಅವರು ಕ್ರಾಶ್ ಕೋರ್ಸ್ನ ನೀಡ್ತಾ ಇರೋದೇ ಇಲ್ಲಿರುವಂತಹ ಚಿಕ್ಕಬಳ್ಳಾಪುರದ ಎಲ್ಲ ವಿದ್ಯಾರ್ಥಿಗಳ ಸೌಭಾಗ್ಯ ಅವ್ರ ಬೆಳಕಿನ ಇನ್ನೊಂದು ವಿಷಯ ಗೊತ್ತಾಯಿತು ನನಗೆ ಚಿಕ್ಕಬಳ್ಳಾಪುರ ತಾಲೂಕೆಯಲ್ಲ ಅಲ್ಲ ಯಾವುದೇ ಬಡ ಮಕ್ಕಳಿದ್ರೂ ಅವ್ರು ಬಂದರೆ ಎಜುಕೇಷನ್ನ ಕೊಡಿ ಅನ್ನೋ ಮಾತನ್ನ ಕಳಿಸಿದ್ದಾರೆ ನಿಜವಾಗ್ಲೂ ಪ್ರದೀಪ್ ಸರ್ ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸೊ ಯಾರೇ ಬೇಕು ಅಂತಂದ್ರೂ ಈ ಸಿ ಇ ಟಿ ನೀಟ್ ಕೋಚಿಂಗ್ನ ತಗೊಂಡು ಅವರ ಜೀವನದಲ್ಲಿ ಏನು ಮುಖ್ಯ ಉದ್ದೇಶಗಳಿದೆ ಏನು ಜೀವನದಲ್ಲಿ ಅವರ ಸಾಧನೆಗಳಿದೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಅನುಕೂಲ ಆಗುತ್ತೆ ಸೊ ವಿದ್ಯಾರ್ಥಿಗಳ ಪರವಾಗಿ ಎಲ್ಲರ ಪರವಾಗಿ ಪ್ರದೀಪೇಶ್ವರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮ್ಮ ಸೇವೆ ಇದು ಸದಾಕಾಲ ಉಳಿಯುತ್ತೆ ಮುಂದಿನ ಜನರೇಷನ್ ಅಂತ ಏನು ಕರಿತೀವಿ ಅವರಿಗೆ ನೀವು ದೊಡ್ಡ ಇನ್ಸ್ಪಿರೇಷನ್ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಅಂತ ಕೇಳಿದ್ವಿ ಈ ಕಣ್ಣಾರೆ ನೋಡ್ತಿದ್ವಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್